ನಮಸ್ಕಾರ ರೀ ಎಲ್ಲಾರ್ಗಿ, Vaishu's_kitchenಗೆ ಎಲ್ಲಾರ್ಗಿ ಸ್ವಾಗತ. ಬರ್ರಿ, ಇವತ್ತು ನಾನು ನಿಮಗೆ ನಮ್ಮ Uttar Karnataka ಸೈಡ ನಮ್ಮ ಮನೆಯೊಳಗೆ ಯಾವ ಥರ ನಾವು ಮಡಿಕೆ ಕಾಳು ಪಲ್ಯ ಮಾಡ್ತೀವಂತ ನಿಮ್ಗೆ ಇವತ್ತು ನಾನು ಶೇರ್ ಮಾಡಕತ್ತೀನಿ ನೋಡ್ರಿ. ಈಗ ಮೊದಲು ನಾನು ನಿಮಗೆ ಏನು ಹೇಳ್ಕೊಡ್ತೀನಿ ಅಂತಂದ್ರೆ, ಈ ಮಡಿಕೆ ಕಾಳು ಯಾವ ಥರ ಮೊಳಕೆ ಬರ್ಸೋದಂತ ಹೇಳ್ತೀನಿ ನೋಡ್ರಿ. ಮೊದಲು ನೀವು ನಾಳೆಗೆ ಬೆಳಿಗ್ಗೆ ಅಥವಾ ಮಧ್ಯಾಹ್ನದಾಗ ಈ ಪಲ್ಯ ಮಾಡೋರಿದ್ರಿ ಅಂತಂದ್ರೆ, ಇವತ್ತು ಮುಂಜಾನೆ ನೀವು ಏನು ಮಾಡಬೇಕು ಅಂತಂದ್ರೆ, ಇವನ್ನ ಒಂದು ಸ್ವಲ್ಪ ಉಗುರು ಬೆಚ್ಚಗೆ ನೀರು ಒಳಗೆ ಒಂದು 7ರಿಂದ 8 ತಾಸು ಇವನ್ನ ನೆನೆಸ್ಕೊಂಡು, ಆಮ್ಯಾಗ ರಾತ್ರಿ ಒಂದು ಕಾಟನ್ ಅರ್ಬಿ ಒಳಗೆ ಇವನ್ನ ಕಟ್ಟಿಟ್ಬಿಟ್ರಿ ಅಂದ್ರೆ ಆತು ನೋಡ್ರಿ. ಬೆಳಗ್ಗಿನ ಗುಡ್ದ ನಿಮಗೆ ಮೊಳಕೆ ಬಂದಿರ್ತಾವೆ. ಈಗ ಲೇಟ್ ಮಾಡಲ್ದಾರ ಈ ಪಲ್ಯ ಹೆಂಗೆ ಮಾಡೋದಂತ ನೋಡ್ಕೊಂಡು ಬರೋಣ ಬರ್ರಿ. ಈಗ ಒಂದು ಕಡಾಯಿ ಇಟ್ಕೊಂಡು ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕೋರಿ. ಎಣ್ಣೆ ಬಿಸಿ ಆದ್ಮ್ಯಾಗ 1 ಟೀ ಸ್ಪೂನ್ ಅಷ್ಟು ಜೀರಿಗೆ ಹಾಕೋರಿ. ಆಮ್ಯಾಗ ಸ್ವಲ್ಪ ಕರಿಬೇವು ಹಾಕೋರಿ. ಇದೆಲ್ಲ ಹಾಕ್ಕೊಂಡು ಈಗ ಕಟ್ ಮಾಡ್ಕೊಂಡಿದ್ದು ಒಂದು ದೊಡ್ಡ ಸೈಜ್ದ ಉಳ್ಳಾಗಡ್ಡಿ ಹಾಕೋರಿ. ಉಳ್ಳಾಗಡ್ಡಿ ಹಾಕ್ಕೊಂಡು ಸ್ವಲ್ಪ ಇದನ್ನು ಮಿಕ್ಸ್ ಮಾಡ್ಕೋರಿ. ಮಿಕ್ಸ್ ಮಾಡ್ಕೊಂಡಿದ್ದಾದ್ಮ್ಯಾಗ ಸ್ವಲ್ಪ ರುಚಿಗೆ ಎಷ್ಟು ಬೇಕಷ್ಟು ನೋಡಿ ಉಪ್ಪು ಹಾಕೋರಿ. ಉಪ್ಪು ಹಾಕ್ಕೊಂಡು ಇದನ್ನು ಮತ್ತೊಂದು ಸಲ ಮಿಕ್ಸ್ ಮಾಡ್ಕೋರಿ. ಈಗ ನಾನು ಇದಕ್ಕೆ ಖಾರದ ಪುಡಿ ಹಾಕ್ತೀನಿ ನೋಡ್ರಿ. ಈ ಖಾರದ ಪುಡಿ ಏನೈತೆ ನೋಡ್ರಿ, ಇದು ನಮ್ಮ Uttar Karnatakaದ ಮಸಾಲೆ ಖಾರ ಐತೆ ನೋಡ್ರಿ. ಇದು ಸ್ಪೆಷಲ್ ಮಸಾಲೆ ಖಾರ. ಈ ಖಾರ ಹಾಕೋದ್ರಿಂದ ನಾನು ಯಾವುದೇ ಇಲ್ಲಿ ಮಸಾಲಿನ ಬೇರೆ ಹಾಕೊಳಕತ್ತಿಲ್ಲ ನೋಡ್ರಿ. ಇದ್ರೊಳಗೆ ಎಲ್ಲ ಮಸಾಲೆ ಮೊದಲ ಹಾಕಿರ್ತೈತಿ. ಹಾಗಾಗಿ ಈಗ ಇದಕ್ಕೆ ಮೇನ್ ಇಂಗ್ರೀಡಿಯೆಂಟ ಇದೆ ನೋಡ್ರಿ. ನಾನಿಲ್ಲಿ ಸ್ವಲ್ಪ ಹುಂಚಿಕಾಯಿನ ನೆನೆಸಿಟ್ಕೊಂಡಿದ್ನಿ ಮೊದಲು, ಅದನ್ನು ಹುಂಚಿಕಾಯಿ ರಸಾನು ಹಾಕೋತೀನಿ. ಆಮ್ಯಾಗ ಸ್ವಲ್ಪ ಇದಕ್ಕೆ ಬೆಲ್ಲ ಹಾಕ್ರಿ, ಸಕ್ರೆಕ್ಕಿಂತ ಬೆಲ್ಲನ ಹಾಕ್ರಿ, ಟೇಸ್ಟ್ ಚಲೋ ಬರ್ತೈತಿ. ಈಗ ಇದನ್ನು ಸ್ವಲ್ಪ ನೀರಿನ ಅಂಶ ಹೋಗುತ್ತನ ಮಿಕ್ಸ್ ಮಾಡ್ಕೋರಿ. ಈಗ ನಾವು ಮೊದಲ ಮೊಳಕೆ ಬರ್ಸ್ಕೊಂಡಿರುವಂಥ ಮಡಿಕೆ ಕಾಳನ್ನ ಹಾಕಿ ಸ್ವಲ್ಪ ಮ್ಯಾಗ ಕಟ್ ಮಾಡ್ಕೊಂಡಿದ್ದಂಥ ಕೊತ್ತಂಬರಿನ ಹಾಕ್ಕೊಂಡು ಚಲೋತ್ತಾಗಿ ಇದನ್ನು ಒಂದು 2ರಿಂದ 3 ನಿಮಿಷ ಈ ಥರ ಹಸಿ ವಾಸನೆ ಹೋಗುತ್ತನ ಈ ಥರ ಫ್ರೈ ಮಾಡ್ಕೋರಿ. ಲೋ ಫ್ಲೇಮ್ ಇಟ್ಕೊಂಡು ಈ ಥರ ಸ್ವಲ್ಪ ಇದು ಚಲೋತ್ತಾಗೆ ನೀರಿನ ಅಂಶ ಹೋಗಿ ಈ ಥರ ಉದುರಾಗುತ್ತನ ನೀವು ಇದನ್ನು ಮಿಕ್ಸ್ ಮಾಡ್ಕೊಂತನ ಇರ್ರಿ. ಈಗ ನೋಡ್ರಿ ಎಷ್ಟು ಉದುರು ಉದುರಾಗಿ ಬಂದೈತಿ, ನೀರಿನ ಅಂಶ ಎಲ್ಲ ಹೋಗಿ. ಈಗ ನಮ್ಮದು ಮಡ್ಕೆ ಕಾಳು ಪಲ್ಯ ಅನ್ನೋದು ರೆಡಿ ಆಯ್ತು ನೋಡ್ರಿ. ನಿಮಗೂ ಈ ವಿಧಾನದೊಳಗೆ ಈ ಮಡ್ಕೆ ಕಾಳು ಪಲ್ಯ ಅನ್ನೋದು ಇಷ್ಟ ಆಗಿತ್ತು ಅಂತಂದ್ರೆ ನೀವು ಒಂದ್ಸಲ ಟ್ರೈ ಮಾಡಿರಿ, ಹೆಚ್ಚು ಹೆಚ್ಚು ಎಲ್ಲರಿಗೆ ಶೇರ್ ಮಾಡಿರಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ ನೋಡ್ರಿ. ಎಲ್ಲರಿಗೂ ನಮಸ್ಕಾರ.